ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಸುಪ್ರೀಂ ಕೋರ್ಟ್ಗೆ 75 ವರ್ಷಗಳ ಸಂಭ್ರಮ, ಸ್ತ್ರೀ ವಿರುದ್ಧದ ಅಪರಾಧಗಳಲ್ಲಿ ಶೀಘ್ರ ತೀರ್ಪು ಬರಲಿ, ವಜ್ರ ಮಹೋತ್ಸವದಲ್ಲಿ ಪ್ರಧಾನಿ narendra modi, ಸಿಜೆಐ ಡಿವೈ ಚಂದ್ರಚೂಡ್ ಭಾಗಿ. ಈ ತಿಂಗಳು ಜೋರು ಮಳೆ, ವಾಯುಭಾರ ಕುಸಿತ, 2 ದಿನ ರಾಜ್ಯದಲ್ಲಿ ವರುಣಾರ್ಭಟ. ಕಾನೂನು ಪಾಲಿಸದ್ದಕ್ಕೆ ಎಕ್ಸ್ಗೆ ಬ್ರೆಜಿಲ್ ನಿಷೇಧ, ಕಾನೂನು ಪ್ರತಿನಿಧಿ ಹೆಸರಿಸಲು ವಿಫಲವಾದ ಎಲಾನ್ ಮಸ್ಕ್ ಸಂಸ್ಥೆ. ಆಹಾರ ತಯಾರಿಕೆಯಲ್ಲಿ ಶುಚಿತ್ವ ಇರಲಿ, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ ಅನುಷ್ಠಾನ ಆಂದೋಲನ, 20,000 ದಂಡ ಸಂಗ್ರಹ. ಭಾರತಕ್ಕೆ ಪ್ಯಾರಾಲಿಂಪಿಕ್ಸ್ನಲ್ಲಿ 5ನೇ ಪದಕ ಸಂಭ್ರಮ, ರುಬೀನಾಗೆ ಕಂಚು, ಬ್ಯಾಡ್ಮಿಂಟನ್ನಲ್ಲಿ ಪದಕ ಖಚಿತ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಹೋಟೆಲ್ಗಳಿಗೆ ಉದ್ದಿಮೆ ಸ್ಥಾನ ನೀಡಲು ಚರ್ಚೆ, ಸಚಿವ ಎಂಬಿ ಪಾಟೀಲ್. ಹೋಟೆಲ್ ಸಂಘಟನೆಗಳ ಸಮ್ಮಿಲನ ಸಮಾರಂಭ ಉದ್ಘಾಟಿಸಿದ ಸಚಿವರು. ಬೆಮೆಲ್ 53 ಮೆಟ್ರೋ ರೈಲು ಪೂರೈಕೆ, ರೈಲು ಕೋಚ್ ಉತ್ಪಾದನಾ ಚಟುವಟಿಕೆಗೆ ಚಾಲನೆ, ಅಧಿಕಾರಿಗಳು ತಂತ್ರಜ್ಞರು ಭಾಗಿ. ಪಿಒಪಿ ಗಣೇಶ ತಯಾರಕರ ವಿರುದ್ಧ ಕ್ರಿಮಿನಲ್ ಕೇಸ್, ತುಷಾರ್ ಗಿರಿನಾಥ್ ಎಚ್ಚರಿಕೆ. ಮೊಬೈಲ್ ಟವರ್ಗೆ ಶುಲ್ಕ ಹೇರಲು ಪಾಲಿಕೆ ಸಜ್ಜು, ಪ್ರತಿ ಟವರ್ಗೆ ವಾರ್ಷಿಕ 12,000 ರೂಪಾಯಿ ಶುಲ್ಕ ನಿಗದಿ ಸಂಬಂಧ ಸಭೆ. ಅಮೆರಿಕ ಓಪನ್, ಸರ್ಬಿಯಾ ಆಟಗಾರನಿಗೆ ಸೋಲುಣಿಸಿದ ಪಾಪ್ರಿನ್, ನೋವಾಕ್ ಜೋಕೋವಿಚ್ ಕನಸು ಭಗ್ನ.